ಶಿಕ್ಷಕರುಗಳು ಮನಸ್ಸು ಮಾಡಿದರೆ ಮಾತ್ರ ಪ್ಲಾಸ್ಟಿಕ್ ಬಳಕೆಯನ್ನು ನಿಷೇಧ ಮಾಡಲು ಸಾಧ್ಯ ಎಂದು ತಾಲ್ಲೂಕು ಪಂಚಾಯಿತಿ ಇಒ ಶ್ರೀನಿವಾಸ್ ತಿಳಿಸಿದರು. ಮಳವಳ್ಳಿ ಪಟ್ಟಣದ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿ ವತಿಯಿಂದ ನಡೆದ ತಾಲ್ಲೂಕು ಸಮಾವೇಶ ಹಾಗೂ ಬಿಸಿ ಅಲೆ ಅತಿಮಳೆ ಅರಿವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ಪ್ಲಾಸ್ಟಿಕ್ ಬಳಕೆಯಿಂದ ಭೂಕಂಪವಾಗಲು ಒಂದು ಕಾರಣ ಎಂದು ಹೇಳಬಹುದು. ಅದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಲ್ಲಿ ಪ್ಲಾಸ್ಟಿಕ್ ದೂರವಿಡಲು ದೃಢವಾದ ನಿರ್ಧಾರ ಮಾಡಿ ಎಂದರು. ಅತಿಯಾದ ಬಿಸಿಲು ಸಹ ಪ್ರಕೃತಿ ವಿಕೋಪಕ್ಕೆ ಒಂದು ಮೂಲ ಕಾರಣವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ doctor Yogesh, professor S Revanna, T A Prashantbabu, ಸರ್ಕಾರಿ ನೌಕರರ ಒಕ್ಕೂಟದ ಅಧ್ಯಕ್ಷ ಮಹದೇವ, ಜಿವಿ ಶಿವಕುಮಾರ, ಮಲ್ಲಿಕಾರ್ಜುಯ್ಯ, ಮಾಮಾ ರವಿ, ವಿಶ್ವನಾಥ್, ಸುಮಲತಾ, ಮಹೇಶ್ ತಳಗವಾದಿ, ಶೋಭಾ ದಡದಪುರ, ಅಂಜನಾ ಪ್ರಶಾಂತ್, ಪೂಜಾ ಸೇರಿದಂತೆ ಹಲವರು ಇದ್ದರು.
ಇಲ್ಲ, ಎಲ್ಲೂ ಇಲ್ಲ. ಆ, ನಾನು ಮೊನ್ನೆ ನಮ್ಮ ಪ್ರ- ಬಾಬು ಹತ್ರ ಮಾತಾಡ್ತಿದ್ದಾಗ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದೊಂದು ವಿಚಾರನ ಯಾಕೆ ಸೇರಿಸಬಾರ್ದು? ಇಲ್ಲ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದ್ರೆ ಬರ ಬರ್ತದೆ, ಫ್ಲಡ್ ಬರ್ತದೆ, ಭೂಕಂಪ ಬರ್ತದೆ, ಇಂಥವು ಮಾತ್ರ ಡಿಸಾಸ್ಟರ್ ಸೇರಿಸ್ಕೊಂಡಿದ್ದಾರೆ ಹೊರತು ಈ ಹೀಟ್ ವೇವ್ಸ್ ಅಂತಕ್ಕಂಥದ್ದು ಡಿಸಾಸ್ಟರ್ ವಿಪತ್ತು, ಇದು ಕೂಡ ಒಂದು ರಾಷ್ಟ್ರೀಯ ವಿಪತ್ತು, ರಾಜ್ಯ ವಿಪತ್ತು ಅಥವಾ ನೈಸರ್ಗಿಕ ವಿಪತ್ತು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬಂದ್ರೆ ಈ ಡಿಸಾಸ್ಟರ್ ಅನ್ನೋದು ಕೂಡ ಈಗ ನಮಗೆ ನಮ್ಮ ಮಕ್ಕಳುಗಳಿಗೂ ಗೊತ್ತಿಲ್ಲ, ಜ- ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನಕ್ಕೂ ಗೊತ್ತಿಲ್ಲ, ಇದೇನು ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಈ ದಿಸೆಯಲ್ಲಿ ನಮ್ಮ ಬಿ ಜೆ ಎಸ್ ಏನು ಘಟಕ ಈ ಮೊದಲು ಇದು ಮೊಟ್ಟ ಮೊದಲ ಕಾರ್ಯಕ್ರಮ ಅಂತ ಅನ್ಕೋತೀನಿ ಬಾಬು. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಹೇಳಿದ್ರು ಇಲ್ಲ, ನಿಜ ಹೀಟ್ ವೇವ್ಸ್ ಜನಕ್ಕೆ ನಮಗೂ ಗೊತ್ತಿಲ್ಲ, ನಮ್ಮ ಸುತ್ತಮುತ್ತ ಇರೋರ್ಗು ಹೀಟ್ ವೇವ್ಸ್ ಅಂದ್ರೆ ಏನು ಅಂತಲೂ ಗೊತ್ತಿಲ್ಲ. ಆ ಪ್ರಯತ್ನವನ್ನ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವ್ರ ಮುಖಾಂತರ ನಿಮಗೆ ಹೆಚ್ಚಿನ ಪ್ರಮಾಣದ ಸಂಪನ್ಮೂಲವನ್ನ ತಿಳುವಳಿಕೆಯನ್ನು ಹೇಳಕ್ಕೆ ಒಂದು ಒಂದು ಸಾಂಘಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಆ ಪ್ರಯತ್ನ ಮಾಡಿದ್ದಕ್ಕೆ ಆ, ನಾನು ಮೊದಲನೇದಾಗಿ ಅಭಿನಂದನೆಗಳನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇದು ಎಲ್ರಿಗೂ ಕೂಡ ಶೇರ್ ಆಗಬೇಕು. ಬರೀ ನಿಮ್ಮ ತಲೆ ಒಳಗೆ ತಿಳ್ಕೊಂಡು ಹೋಗೋದೇ ಮಾತ್ರ ಅಲ್ಲ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರಿಗೂ ಈ ಮಾಹಿತಿಯನ್ನು ಕೊಡೋದ್ರ ಮೂಲಕ ನಾವು ನಿಜಕ್ಕೂ ಕೂಡ ಪ್ರತಿದಿನ ಕಲಿಯೋದ್ರ ಮುಖಾಂತರ ಪ್ರತಿ ನಾವು ಏನ್ ಕಲ್ತಿದೀವೋ ಆ ಕಲ್ತಿದ್ದನ್ನ ನನ್ನ ಸುತ್ತಮುತ್ತ ಇರ್ತಕ್ಕಂಥ ನಾಲ್ಕು ಜನಕ್ಕೆ ತಿಳುವಳಿಕೆ ಕೊಡೋದ್ರ ಮೂಲಕ ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋಣ. ಜ್ಞಾನವನ್ನು ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ಆ, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ, ದಯಮಾಡಿ ನಮ್ಮ ರೇವಣ್ಣ ಸರ್, ಬಾಬು ಸರ್, ಬಾಬು ಬೇಜಾರು ಮಾಡ್ಕೋಬೇಡಿ. ಇದ್ರ ಜೊತೆಗೆ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದಿದೆ, ಅದನ್ನ ನಾನು ಈಗಾಗಲೇ ಮಾತಾಡಿದ್ದೀನಿ, ಪದೇ ಪದೇ ಹೇಳ್ಬಾರ್ದು. ನಾನು ಏನು ಹೇಳೋದು ಅಂದ್ರೆ ಚೈಲ್ಡ್ ಮ್ಯಾರೇಜು ಮತ್ತೆ ಈ ಡಿಸ್ಕ್ರಿಮಿನೇಷನ್ ಈ ಕಾರ್ಯಕ್ರಮಕ್ಕೂ ತಾವು ನೈಂಟಿ ಪರ್ಸೆಂಟ್ ಜ್ಞಾನ ವಿಜ್ಞಾನ ಕೊಟ್ಟರೆ ಟೆನ್ ಪರ್ಸೆಂಟ್ ಆದ್ರೆ ಇದ್ರಲ್ಲಿ ಮಾಡಿದ್ರೆ ನನ್ನ ಫುಲ್ ಸಪೋರ್ಟ್ ನಿಮಗೆ ಸಿಗ್ತದೆ. ನೀವೆಲ್ಲ ಕಾರ್ಯಕ್ರಮದಲ್ಲೂ ಕೂಡ ನನ್ನ ನನ್ನಿಂದ ಏನು ಸಾಧ್ಯನೋ ಅಷ್ಟೆಲ್ಲ ಸಪೋರ್ಟನ್ನು ಬೆಂಬಲವನ್ನು ನಿಮಗೆ ನೀಡ್ತೀನಿ ಅಂತ ಹೇಳ್ತಾ ಎಲ್ಲರೂ ಮತ್ತು ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ.
ಈಗ ನಾವು ಒಂದು ಹಿಂದೆ ಒಂದು ಕಾಲ ಇತ್ತು, ಆ, ಹಳ್ಳಿಗಳಲ್ಲಿ ಗೊಂಬೆ ನಾಟಕ ಅಂತ ಆಡ್ತಾ ಇದ್ರು. ಆ ಗೊಂಬೆ ನಾಟಕ ಆಡ್ತಾ ಇದ್ರು, ಮತ್ತೆ ಮತ್ತೆ ನಾಟಕ ಆಡ್ತಾ ಇದ್ರು. ಅದಾದ್ಮೇಲೆ ಏನೋ ಜನ ಬೊಂಬೆ ನಾಟಕ ನೋಡೋದನ್ನ ಬಿಟ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಡಿಸ್ಕೋ ಡ್ಯಾನ್ಸ್ ಶುರು ಮಾಡ್ಕೊಂಡ್ರು. ಈ ಕಡೆ ಬದುಕಿಗಾಗಿ ಡಿಸ್ಕೋ ಡ್ಯಾನ್ಸ್ ಅಂತ ಮಾಡ್ಬೇಕು. ನಾವು ನಾವು ಸುತ್ತಮುತ್ತ ಬೇರೆ ಬೇರೆ ಬರ್ತಾ ಇದಾವೆ ಭೂಕಂಪ. ಈಗ ನೋಡಿ, ನಾವು ನೋಡಿದ್ ಭಯ ಮಯನ್ಮಾರ್, ಎಲ್ಲರೂ ಬ್ಯಾಂಕಾಕ್ ಹೋಯ್ತಿದ್ದೋ, ಎಲ್ರು ಮಾತೆತ್ರ ಸಾಕು, ನಮ್ಮನೆ ನೀವು ಅನ್ನೋರಿ ಒಂದ್ಸಲ ಬ್ಯಾಂಕಾಕ್ ಹೋಗುವಂತ. ನೆನೆ ನೋಡಿ ಬೇಡ, ಎಲ್ಗೂ ಹೋಗೋದು ಬೇಡ ಅಂತ. ನಾವು ಬ್ಯಾಂಕಾಕ್ ಹೋಗ್ಬೇಕು ಅಂತಿದ್ದೋ, ಬ್ಯಾಂಕಾಕಲ್ಲಿ ಭೂಕಂಪ ಆಯ್ತು ಕೂತದ. ಅದೇ ನಾವು ಅನ್ಕೋಬೇಕು, ಈಗ ಬ್ಯಾಂಕಾಕಲ್ಲಿ ಮತ್ತೆ ಮತ್ತೆ ಭೂಕಂಪ, ಈ ನ್ಯಾಸ್ ನ್ಯಾಚುರಲ್ ಡಿಸಾಸ್ಟರ್ ಏನಿದೆ, ಈ ಡಿಸಾಸ್ಟರ್ಗೆ ಕಾರಣ ಏನು, ಅದನ್ನ ಏನ್ ಮಾಡ್ಬೋದು? ಅದಕ್ಕೂ ಮುಂಚಿತವಾಗಿ ಎಲ್ಲರಲ್ಲಿ ನನ್ನ ಒಂದು ರಿಕ್ವೆಸ್ಟ್, ದಯಮಾಡಿ ಇದಕ್ಕೆ ಒಂದು ಟೆನ್ ಪರ್ಸೆಂಟ್ ಕಾರಣ ನಮ್ಮ ಪ್ಲಾಸ್ಟಿಕ್ ಬಳಕೆ. ಆದಷ್ಟು ನಾವೆಲ್ಲರೂ, ನಾವು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ, ನಮ್ಮ ಟೀಚರ್ಸ್ ನಿಜಕ್ಕೂ ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡ್ಬೋದು. ಈ ದಿಸೆಯಲ್ಲಿ ಇವತ್ತು ಒಂದು ಒಳ್ಳೆಯ ದಿನ, ಆ, ಏಪ್ರಿಲ್ ಐದು ಬಾಬು ಜ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಸಿರು ಕ್ರಾಂತಿ ಹರಿಕಾರರ ಜನ್ಮದಿನ. ಅದು ಅದ್ರ ಮೂಲಕ ತಾವೆಲ್ಲರೂ, ನನ್ ನಾನು ಬೇರೆ ಬದಲಾವಣೆ ಮಾಡೋದು, ನಾನು ನಾನು ಅಂಗಡಿಗೆ ಹೋಗ್ಬೇಕಾದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ಬಿಟ್ಟು ತರ್ತೀನಿ. ನನ್ನ ಸುತ್ತಮುತ್ತ ಇರೋರ್ಗೂ ಕೈ ಚೀಲ ತಗೊಂಡು ಹೋಗ್ತೀನಿ. ಅದು ಮಾಡಿದ್ರೆ ನಿಜಕ್ಕೂ ಕೂಡ ನಾವು ಈ ಹೀಟ್ ವೇವ್ಸಲ್ಲಿ ಏನು green effect, green house effect ಇದೆಲ್ಲ, ಇದನ್ನ ಕಡಿಮೆ ಮಾಡುವುದು ಅಂತ ಹೇಳ್ತಾ ನನ್ನ ಎರಡು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ಟವ್ರು. ಮತ್ತು ಅಲ್ಲಿರ್ತಕ್ಕಂಥ ವಿಚಾರಗಳನ್ನ ನಾವು ತಿಳ್ಕೊಳ್ಳೋಣ. ಆ, ಈಗ ನಾವು ಒಂದು ಹಿಂದೆ ಒಂದು ಕಾಲ ಇತ್ತು, ಆ, ಹಳ್ಳಿಗಳಲ್ಲಿ ಗೊಂಬೆ ನಾಟಕ ಅಂತ ಆಡ್ತಾ ಇದ್ರು. ಆ ಗೊಂಬೆ ನಾಟಕ ಆಡ್ತಾ ಇದ್ರು, ಮತ್ತೆ ಮತ್ತೆ ನಾಟಕ ಆಡ್ತಾ ಇದ್ರು. ಅದಾದ್ಮೇಲೆ ಏನೋ ಜನ ಬೊಂಬೆ ನಾಟಕ ನೋಡೋದನ್ನ ಬಿಟ್ರು. ಅವ್ರು ಏನ್ ಮಾಡಿದ್ರಪ್ಪ ಅಂದ್ರೆ ಡಿಸ್ಕೋ ಡ್ಯಾನ್ಸ್ ಶುರು ಮಾಡ್ಕೊಂಡ್ರು. ಈ ಕಡೆ ಬದುಕಿಗಾಗಿ ಡಿಸ್ಕೋ ಡ್ಯಾನ್ಸ್ ಅಂತ ಮಾಡ್ಬೇಕು. ನಾವು ನಾವು ಸುತ್ತಮುತ್ತ ಬೇರೆ ಬೇರೆ ಬರ್ತಾ ಇದಾವೆ ಭೂಕಂಪ. ಈಗ ನೋಡಿ, ನಾವು ನೋಡಿದ್ ಭಯ ಮಯನ್ಮಾರ್, ಎಲ್ಲರೂ ಬ್ಯಾಂಕಾಕ್ ಹೋಯ್ತಿದ್ದೋ, ಎಲ್ರು ಮಾತೆತ್ರ ಸಾಕು, ನಮ್ಮನೆ ನೀವು ಅನ್ನೋರಿ ಒಂದ್ಸಲ ಬ್ಯಾಂಕಾಕ್ ಹೋಗುವಂತ. ನೆನೆ ನೋಡಿ ಬೇಡ, ಎಲ್ಗೂ ಹೋಗೋದು ಬೇಡ ಅಂತ. ನಾವು ಬ್ಯಾಂಕಾಕ್ ಹೋಗ್ಬೇಕು ಅಂತಿದ್ದೋ, ಬ್ಯಾಂಕಾಕಲ್ಲಿ ಭೂಕಂಪ ಆಯ್ತು ಕೂತದ. ಅದೇ ನಾವು ಅನ್ಕೋಬೇಕು, ಈಗ ಬ್ಯಾಂಕಾಕಲ್ಲಿ ಮತ್ತೆ ಮತ್ತೆ ಭೂಕಂಪ, ಈ ನ್ಯಾಸ್ ನ್ಯಾಚುರಲ್ ಡಿಸಾಸ್ಟರ್ ಏನಿದೆ, ಈ ಡಿಸಾಸ್ಟರ್ಗೆ ಕಾರಣ ಏನು, ಅದನ್ನ ಏನ್ ಮಾಡ್ಬೋದು? ಅದಕ್ಕೂ ಮುಂಚಿತವಾಗಿ ಎಲ್ಲರಲ್ಲಿ ನನ್ನ ಒಂದು ರಿಕ್ವೆಸ್ಟ್, ದಯಮಾಡಿ ಇದಕ್ಕೆ ಒಂದು ಟೆನ್ ಪರ್ಸೆಂಟ್ ಕಾರಣ ನಮ್ಮ ಪ್ಲಾಸ್ಟಿಕ್ ಬಳಕೆ. ಆದಷ್ಟು ನಾವೆಲ್ಲರೂ, ನಾವು ಯಾರು ಬದಲಾವಣೆ ಮಾಡೋಕ್ಕಾಗಲ್ಲ, ನಮ್ಮ ಟೀಚರ್ಸ್ ನಿಜಕ್ಕೂ ಮನಸ್ಸು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪ್ಲಾಸ್ಟಿಕ್ ಅನ್ನ ಬ್ಯಾನ್ ಮಾಡ್ಬೋದು. ಈ ದಿಸೆಯಲ್ಲಿ ಇವತ್ತು ಒಂದು ಒಳ್ಳೆಯ ದಿನ, ಆ, ಏಪ್ರಿಲ್ ಐದು ಬಾಬು ಜ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಹಸಿರು ಕ್ರಾಂತಿ ಹರಿಕಾರರ ಜನ್ಮದಿನ. ಅದು ಅದ್ರ ಮೂಲಕ ತಾವೆಲ್ಲರೂ, ನನ್ ನಾನು ಬೇರೆ ಬದಲಾವಣೆ ಮಾಡೋದು, ನಾನು ನಾನು ಅಂಗಡಿಗೆ ಹೋಗ್ಬೇಕಾದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ಬಿಟ್ಟು ತರ್ತೀನಿ. ನನ್ನ ಸುತ್ತಮುತ್ತ ಇರೋರ್ಗೂ ಕೈ ಚೀಲ ತಗೊಂಡು ಹೋಗ್ತೀನಿ. ಅದು ಮಾಡಿದ್ರೆ ನಿಜಕ್ಕೂ ಕೂಡ ನಾವು ಈ ಹೀಟ್ ವೇವ್ಸಲ್ಲಿ ಏನು green effect, green house effect ಇದೆಲ್ಲ, ಇದನ್ನ ಕಡಿಮೆ ಮಾಡುವುದು ಅಂತ ಹೇಳ್ತಾ ನನ್ನ ಎರಡು ವಿಚಾರಗಳನ್ನ ಹಂಚ್ಕೊಳ್ಳಿಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ಟವ್ರು.